ಹೌದೋ ದಾಖಲೆಗಳನ್ನು ಮುರಿಬೇಕು ಅಂತ ರಾಜಕೀಯ ಮಾಡಲಿಲ್ಲ ಆಕ್ತಾಳಿಯ ಬಂದಿದೆ ಅಷ್ಟೇ ಅವರು ಎಷ್ಟು ವರ್ಷ ಮಾಡಿದ್ದಾರೆ ಎಷ್ಟು ದಿನಗಳು ಮಾಡಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ ಇವತ್ತು ದೇವರಾಜ್ರವರ ಜನರ ಆಶೀರ್ವಾದದಿಂದ ಅದನ್ನ ಮುರಿತಕ್ಕಂತ ಅವಕಾಶ ಸಿಕ್ಕಿದೆ ನನಗೆ

ಸರ್ ಬಟ್ ಇವತ್ತು ಎಲ್ಲ ಕಡೆಯಲ್ಲೂ ಕೂಡ ನಾಟಿ ಕೋಳಿ ಫಲ ಹಂಚ್ತಾನೆ ಇವತ್ತು ನಾಟಿ ಕೋಳಿಗೆ ಬ್ರಾಂಡ್ ಅಂಬ್ಯಾಸ ಬಿಟ್ಟಿದ್ದಾರೆ ನಾಟಿ ಕೋಳಿ ಫಲ ಹಂಚಿಬಿಟ್ಟಿದ್ದಾರೆ ಅಭಿಮಾನಿಗಳು ಸರ್ ಗೊತ್ತಿಲ್ಲ ಅದೆಲ್ಲ ಐ ಡೂ ನಾಟ್ ನೋ ಎಬೌಟ್ ಇಟ್ ನನಗೆ ಗೊತ್ತಿಲ್ಲ ಮತ್ತೆ ಯಾರು ಮಾಡ್ತಾ ಅಂತಲೂ ಗೊತ್ತಿಲ್ಲ ನಿಮ್ಗೆ ಗೊತ್ತಾಗಲ್ಲ ಸರ್ ನಾನು ಹಳ್ಳಿಯವನಲ್ವಾ ಸಾಮಾನ್ಯವಾಗಿ ನಮ್ಮ ಹಳ್ಳಿನಲ್ಲಿ ನೆಂಟರು ಬಂದಾಗ ಮಾತ್ರ ನಾಟಿ ಕೋಳಿ ಕುಯ್ಯರು ನೆಂಟರುಗಳು ಬಂದಾಗ ಸೊ ಹಂಗಾಗಿ ನಾನು ನಾಟಿ ಕೋಳಿ ಮುದ್ದೆ ರಾಗಿ ಮುದ್ದೆ ನಾಟಿ ಕೋಳಿ ಇದನ್ನು ಮಾಡ್ತಿದ್ದೆ ಮೊದಲು ಈಗ ಈಗ ಕಡಿಮೆ ನಾಟಿ ಕೋಳಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿಬಿಟ್ಟಿದ್ದೀನಿ ಊಟಕ್ಕೆ ಹಳ್ಳಿದ್ ಬಂದವರು ಭಾಳ ಜನ ಹಿಂಗೆ ಈ ಥರ ನನ್ನ ನನ್ನ ರೀತಿಯಲ್ಲೇ ಮಾಡ್ತಾರೆ ನಾನು ಚೀಫ್ ಮಿನಿಸ್ಟರ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ನಿಜ ಪ್ರಚಾರ ತೃಪ್ತಿ ಇದೆ ಯಾಕಂದ್ರೆ ಜನರ ಕೆಲಸ ಮಾಡೋದೇ ಖುಷಿ ಸಿ ರಾಜಕಾರಣ ಅಂದ್ರೆ ಏನು ಬಡವರು ದಲಿತರು ಹಿಂದುಳಿದವರು ಅವ್ರಿಗೆ ನ್ಯಾಯ ಕೊಡಿಸ್ಕೊಡ್ತಕ್ಕಂಥದ್ದು ಅವ್ರ ಕೆಲಸ ಮಾಡಿಕೊಡ್ತಕ್ಕಂಥದ್ದು ಬಟ್ ಯಾವತ್ ಯಾವತ್ತಾದ್ರೂ ಅನ್ಕೊಂಡಿದ್ರೆ ಸರ್ ಈ ತರದ್ ಒಂದು ರೆಕಾರ್ಡ್ ಮಾಡಬಲ್ಲೆ ನಾನು ಒಬ್ಬ ಸಿದ್ದರಾಮಯ್ಯಿಂದ ಬಂದ್ಬಿಟ್ರು ನಂಗೆ ಗೊತ್ತೇ ಇಲ್ಲ ನಾನು ಬಹಳ ಹೆಚ್ಚಂದ್ರೆ ಒಂದು ಸಾರಿ ಎಮ್ ಎಲ್ ಎ ಆಗ್ಬೇಕು ಅಂತ ಅನ್ಕೊಂಡಿದ್ದೆ ಎಮ್ ಎಲ್ ಎ ಆದ್ರೆ ಆಮೇಲೆ ಅವಕಾಶಗಳು ಸಿಕ್ತು ಮಂತ್ರಿ ಆದ್ರೆ ಡೆಪ್ಟಿ ಚೀಫ್ ಮಿನಿಸ್ಟರ್ ಆದ್ರೆ ಲೀಡರ್ ಆಫ್ ದಿ ಅಪೋಸಿಷನ್ ಆದ್ರೆ ಮುಖ್ಯಮಂತ್ರಿನೂ ಆದ್ರೆ ಹಿಂಗೆ ಅವಕಾಶಗಳು ಬಂದಿದ್ದಾವೆ

ಎರಡು ಟರ್ಮ್ ಇದ್ದೀನಿ ಎಂಬತ್ತ್ ಮೂರರಿಂದ ಅಲ್ಲ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿವರೆಗೆ ಇದ್ದೀನಿ ಮುಂದೆ ಹೈಕಮಾಂಡ್ ಅವರು ಏನು ತೀರ್ಮಾನ ಮಾಡ್ತಾರೆ ನೋಡ್ಕೊಂಡು ಪ್ರಬಲ ಜಾತಿಗಳ ನಡುವಿನ ಇಷ್ಟೊಂದು ಪೈಪೋಟಿ ನಡುವೆ ಕುರುಬ ಸಮುದಾಯದಿಂದ ಬಂದ್ಬಿಟ್ಟು ಈ ಲೆವೆಲಿಗೆ ಬರೋದು ಇಟ್ ಇಸ್ ನಾಟ್ ಎಸಿ ಜನರ ಆಶೀರ್ವಾದ ಅಂತ ಹೇಳಿದ್ನಲ್ಲ ರಾಜಕಾರಣದ ಪ್ರಮುಖ ಘಟ್ಟದಲ್ಲಿದ್ದೀರಿ ಜನಕ್ಕೆ ನಾನು ಇನ್ನೂ ಮಾಡಬೇಕು ಇಂಥದ್ದೊಂದು ಪ್ರಮುಖವಾದ ವಿಚಾರಗಳನ್ನ ಇಟ್ಕೊಂಡಿದ್ದೀನಿ ಸಮಾಜದಲ್ಲಿ ಇನ್ನೂ ಅಸಮಾನತೆ ಇದೆ ಅಸಮಾನತೆ ಹೋಗೋವರೆಗೂ ನಾವು ಸಾಮಾಜ ಎಲ್ರಿಗೂ ನ್ಯಾಯ ಸಿಕ್ಕೋವರೆಗೂ ಹೋರಾಟ ಮಾಡ್ತಲೇ ಇರ್ತೀವಿ ಮತ್ತು ಆ ಜನಗಳ ಕೆಲಸ ಮಾಡ್ತಲೇ ಇರ್ತೀವಿ ಸಾಕಷ್ಟು ಪ್ರೋಗ್ರಾಮ್ ಕೊಟ್ಟಿದ್ದಿರಲ್ಲ ಸರ್ ಈಗ ನಾನು ಇನ್ನು ಜನಕ್ಕೆ ಈ ತರದಿಂದ ಇನ್ನೂ ಬಾರಿ ಬಜೆಟ್ ಅಲ್ಲಿ ಏನಾದ ವಿಶೇಷ ಇದೆಯಾ ಆ ತರ ಇದೇನಾದರೂ ಮೈಸೂರಿಗೆ ಅಥವಾ ರಾಜ್ಯಕ್ಕೆ ಹೊಸ ಆದ ಏನಾದರೂ ಬಜೆಟ್ ಈ ಬಾರಿ ಬಜೆಟ್ ನೋಡಿ ಸರ್ ಬಳ್ಳಾರಿಯ ವಿಚಾರದಲ್ಲಿ ಈಗ ಏನೋ ಪ್ರತ್ಯೇಕ ತನಿಖೆಯ ವಿಚಾರದಲ್ಲಿ ತೀರ್ಮಾನ ಆಗ್ತಾ ಇದೆ ನಾನು ಇವ್ರ ಜೊತೆ ಹೋಮ್ मिनिस्टर ಜೊತೆ ಮಾತಾಡ್ತೇನೆ ಗೊತ್ತಿಲ್ಲ ನನಗೆ ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಸೊ ಇನ್ವೆಸ್ಟಿಗೇಷನ್ ನಡೆದು ಈಗ ಕೆಲವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಆನ್ ಇನ್ವೆಸ್ಟಿಗೇಷನ್ ಮಾಡಲಿ ಅಲ್ಲ ಕುಮಾರಸ್ವಾಮಿ ಅವರು ನಿನ್ನೆ ಯಾಕೆ ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ರು ಏನು ಇದರಿಂದ ಉದ್ದೇಶ ಇವೆಲ್ಲ ದುರುದ್ದೇಶ ಇದೆ ಅನ್ನುವಂಥದ್ದು ಆರೋಪಗಳನ್ನ ಮಾಡಿದ್ದಾರೆ ಸಿ ಬಿ ಐ ಯಾವಾಗಲೂ ಜೆ ಡಿ ಎಸ್ನವರು ಬಿ ಜೆ ಪಿಯವರು ಕಾನೂನು ರೀತಿ ಮಾತಾಡಲ್ಲ ಅವರು ರಾಜಕೀಯವಾಗಿ ಮಾತಾಡಲ್ಲ ಅವ್ರು ರಾಜಕೀಯವಾಗಿ ಹೇಳಿದ್ದಾರೆ ನೋಡೋಣ ವೇಣುಗೋಪಾಲ್ ವೇಣುಗೋಪಾಲು ಇದರಿಂದ ವಯನಾಡಿಂದ ಈ ಕಡೆ ಬಂದು ಬೆಂಗಳೂರಿಗೆ ಹೋದರು ಬೆಂಗಳೂರಿಂದ ದೆಲ್ಲಿಗೆ ಹೋದರು ಹಾಗೆ ಮೈಸೂರು ಬಂದ್ರಲ್ಲ ಭೇಟಿ ಮಾಡೋಣ ಅಂತ ಮಾಡಿದ್ದೆ ಮಾತಾಡ್ತೀರಾ

ನಾವೇನ್ <laughs> ಚಿಕ್ಕ <laughs> <laughs>